ನಿನ್ನ ಹೇಗಲು ನನಗಾಗೇ ಇರಲು ಬೇರೆ ಸುಖವ ಯಾಕೆ ಕೇಳಲಿ. ನಿನ್ನ ಹೆಗಲು ನನಗಾಗೇ ಇರಲು ಬೇರೆ ಸುಖವ ಯಾಕೆ ಕೇಳಲಿ. ನಿನ್ನ ನೆರಳು ನನಗಾಗೇ ಇರಲು ಬೇರೆ ವರವ ಯಾಕೆ ಬೇಡಲಿ. ನನ್ನ ಚರಿತೆ ಬರಿ ನಿನ್ನ ಕುರಿತೆ ಇಂದು ಎಂದು ಬರೆದಾಗಿದೆ. ನಿನ್ನಿಂದಲೇ ನಾ ಸಂಪೂರ್ಣವು, ನೀನೆಂದರೆ ಮುಗಿಯದ ಸಂತೋಷವು. ನಿನ್ನ ಹೇಗಲು ನನಗಾಗೇ ಇರಲು ಬೇರೆ ಸುಖವ ಯಾಕೆ ಕೇಳಲಿ. ಪದೇ ಪದೇ ಗುನುಗುವೆ ನಾನು, ಪ್ರತಿ ಪದ ಪದಗಳು ನೀನು, ನೀ ಎಂತಹ ಮಧುರ ಮೋಹಕ. ವಿಚಾರಣೆ ಉಳಿದಿದೇನು, ವಿಶೇಷವು ಎಲ್ಲಕ್ಕೂ ನೀನು, ನಿನ್ನ ತೋಳಿನ ಸೆರೆಯ ರೋಚಕ. ಮುದ್ದಾದ ಈ ಮೌನವು ಮಾತಾಡಿದೆ ಮೆಲ್ಲನೆ, ಒಂಚೂರೆ ನೀ ಸೋಕಲು ನೂರಾರು ಆಲಾಪನೆ. ನನ್ನ ಚರಿತೆ ಬರಿ ನಿನ್ನ ಕುರಿತೆ ಇಂದು ಎಂದು ಬರೆದಾಗಿದೆ. Thank you so much.